ಏನೇ ಗೈಸ್, ಇವತ್ತು ನಾವು ಉಸ್ಮೆ ಬಂದಿದ್ದೆ. ಎದಕ್ಕೆ ಅಂದರೆ ಚೌಡಮ್ಮನ ಕಾರ್ತಿಕ ಇತ್ತು, ಅದಕ್ಕೋಸ್ಕರ ಬಂದಿದ್ದೆ. ಅಲ್ಲಿಂದ ಸೀದಾ ಇಲ್ಲಿಗೆ ನಮ್ಮ ಪರಿಚಯದ ಅಣ್ಣ ಕರೆದ, ಅದಕ್ಕೋಸ್ಕರ ಬಂದೆ. ನೋಡಿ ನಮ್ಮ ಅಣ್ಣ ಯಾರು ಏನು ಅಂತಂದು ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ ಗೈಸ್. ನಿಮಗೆಲ್ಲ ಆರಾಮದಿ ಅಣ್ಣ?
ಹಾಂ, ಆರಾಮಪ್ಪ.
ಅಣ್ಣ ವ್ಯಾಪಾರ ಎಲ್ಲ ಹೆಂಗಾಗ್ತೈತೆ?
ಐತೆ, ಚೆನ್ನಾಗೈತೆ.
ಚೆನ್ನಾಗೈತೆ ಅಣ್ಣ. ಮತ್ತೆ ಹಾಗೆ ಅಣ್ಣ, ಎಷ್ಟು ರೀತಿ ಮಾಡ್ತೀಯ ಅಣ್ಣ ಈ ರೀತಿ ಪಾನ್?
ನಾನು ಒಂದು ಮೂರ್ನಾಲ್ಕು ಥರ ಮಾಡ್ತಾನಪ್ಪ.
ಹಾಂ ಅಣ್ಣ.
ಸ್ವೀಟ್, ಸಾದಾ, ಜರ್ದ.
ಹಾಂ ಅಣ್ಣ.
ಸ್ವಲ್ಪ ಫ್ಲೇವರ್ ಫ್ಲೇವರ್ ಆಗಿ ಹಾಕ್ತೀನಿ, ಚೆನ್ನಾಗಿರ್ತೈತಿ.
ಡಿಫ್ರೆಂಟ್ ಡಿಫ್ರೆಂಟಾಗಿ. ಹಾಂ, ಡಿಫ್ರೆಂಟಾಗಿ.
ಹಾಂ.
ಹಾಂ, ಪಾನ್ ಯಾವ ರೀತಿ ಮಾಡ್ತೀಯ ಅಣ್ಣ?
ಏನಂದ್ರೆ ಗೈಸ್, ಪಾನ್ ಹೆಂಗೆ ಮಾಡ್ತೀನಿ ಅಂತ ಕೇಳ್ತಿದ್ದಂಗೆ ನಮ್ಮ ಅಣ್ಣ ಕಲ್ಲು ಒರ್ಸ್ಕೊಂಡ್ಬಿಟ್ಟು ಎಲೆ ತೊಳ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡೇ ಬಿಟ್ಟ. ಸುಣ್ಣ ಹಾಕ್ಕೊಂಡು ಸುಣ್ಣಕ್ಕೊಂದು ಏನೋ ಒಂದು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ. ಮಿಕ್ಸ್ ಮಾಡ್ತಿದ್ದಂಗೆ ಗೈಸ್, ಅಡಿಕೆ ಹಾಕ್ಕೊಂಡು ಅದಕ್ಕೆ ಯಾವುದೇ ಕಾಳು ಅದು ಇದು ನಾನಾ ಥರ ಡಿಫ್ರೆಂಟ್ ಹಾಕ್ಕೊಂಡು ಟೇಸ್ಟಾಗಿ ರೆಡಿ ಮಾಡ್ತಾಯಿದ್ದೆ ಗೈಸ್. ನಾನು ನೋಡ್ತಿದ್ದಂಗೆ ತಿನ್ನಲೇಬೇಕು ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಹೋಗಿತ್ತು ಗೈಸ್. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದೆ. ನಮ್ಮಣ್ಣ ಸ್ಲೋನೇ ಮಾಡ್ತಾಯಿಲ್ಲ guys, one by one one by one one by one ಹಾಕ್ತಾನೆ ಇದ್ದಾನೆ. ಇನ್ನೇ ನನ್ನ ಪಾನ್ ರೆಡಿ ಆಗಿ ಹೋಯ್ತು ಗೈಸ್. ಇದನ್ನ ಹೇಗಿದೆ ಅಂದ್ಬಿಟ್ಟು ತಿಂದು ನೋಡಿಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ, ಬನ್ನಿ ಗೈಸ್.
ಏನೋ ಗೈಸ್, ನಮ್ಮ ಅಣ್ಣ ಬಂದ್ಬಿಟ್ಟು ಪಾನ್ ರೆಡಿ ಮಾಡ್ಕೊಟ್ಟವನೆ. ಹೆಂಗಿದೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ಬನ್ನಿ ಗೈಸ್. ಏನೋ ಗೈಸ್, ಪಾನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದೆಲ್ಲ ಬರ್ತಕ್ಕಂಥ ಫ್ಲೇವರ್ ಅಂತೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟಕ್ಕೊಂದು ಚೆನ್ನಾಗಿತ್ತು.
ಪಾನ್ ಹೆಂಗೈತಿ?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಣ್ಣ, ತುಂಬ ಚೆನ್ನಾಗಿತ್ತು. ಪ್ರತಿ ಟೈಮ್ ನಾ ಬಂದಾಗ ಕೂಡ ಇಲ್ಲೇ ಬಂದು ತಿನ್ಕೊಂಡು ಹೋಗ್ತೀನಿ. ಹಾಂ, ಎಷ್ಟು ವರ್ಷ ಆಯ್ತಣ್ಣ ಅಂಗಡಿ ಇಟ್ಬಿಟ್ಟಿದೆ?
ನಮ್ದು ಒಂದು 20 ವರ್ಷ ಆಗಿ ಬಂತು ಈಗ.
20 ವರ್ಷ ಆಗಿ ಬಂದಣ್ಣ, 20 ಇಯರ್ಸ್ ಆಯಿತು.
ಆಯ್ತು.
ತುಂಬ ಚೆನ್ನಾಗಿದೆ ಅಣ್ಣ ಅಂಗಡಿ ಎಲ್ಲ. ಪ್ರತಿ ಟೈಮ್ ತುಂಬ ಜನ ಹುಡುಗರು ಬರ್ತಾನೆ ಇಲ್ಲಿ, ಆಲ್ರೆಡಿ ಎಲ್ಲ ಇದ್ದಾರೆ, ಅದೇ ಕ್ಯಾಮ್ರಾ ಕೈಗೆ ಹೆದರ್ಕೊಂಡು ಹೋಗ್ತಿದ್ದಾರೆ. Thanks ಅಣ್ಣ, ತುಂಬ ಚೆನ್ನಾಗಿತ್ತು ಪಾನ್ ನಿಮ್ದು. ಮತ್ತೆ ಸಿಗೋಣ, ಬಾಯ್. ಈಗ ಇದು ಲೊಕೇಶನ್ ಬಂದ್ಬಿಟ್ಟು ಎಲ್ಲಿದೆ ಅಂತ ಹೇಳ್ತೀನಿ, ಬನ್ನಿ ಗೈಸ್.
ಕಾಲೇಜ್ ಸ್ಟಾಪಿಂದ ಸಂತೆ ಹೋಗೋ ಲೆಫ್ಟ್ ಸೈಡ್ ಇದೆ, ಹಾಗೂ ಸಂತೆಯಿಂದ ಕಾಲೇಜ್ ಸ್ಟಾಪಿಗೆ ಹೋಗೋ ರೈಟ್ ಸೈಡ್ ಇದೆ. ಒನ್ ಟೈಮ್ ಈ ಶಾಪಿಗೆ ನೀವು ವಿಸಿಟ್ ಮಾಡಿ ನೋಡಿ ಗೈಸ್. ತುಂಬ ಜನ ಇದ್ದರು ಇಲ್ಲೆಲ್ಲ ಪರಿಚಯ ಇದ್ದವರಾಗಿರ್ಬೋದು, ಅಂಗಡಿ ಬರ್ತಕ್ಕಂಥ. ನನ್ನ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಭಯ ಪಟ್ಕೊಂತು. ಅಲ್ಲಿಂದ ಸೀದಾ ಎಂಟ್ರೆನ್ಸ್ ಬಾಗಿಲಿಂದ ದೇವಸ್ಥಾನ ಕಡೆ ಹೊಂಟ್ವಿ. ಹೋಗ್ತಿದ್ದಂಗೆ ಮಿನುಗುವಂಥ ಲೈಟು, ಲೈಟಿಂಗ್ಸ್ ಎಲ್ಲ LED ಲೈಟ್ಗಳು ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ವು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಸ್ಟಾರ್ಟಿಂಗಲ್ಲೇ ಚಿಕ್ಕ ಚಿಕ್ಕ ಮಕ್ಳು ಬಂದು ಹಾಯ್ ಅನ್ಕೊಂತೋದು. ಅಲ್ಲೇ ಸೈಡಲ್ಲೇ ಜಂಪಿಂಗ್ ಸ್ಟ್ಯಾಂಡ್ಗಳಿದ್ವು, ಹಾಗೆ ಬಲೂನ್ಸು ಪಿಪಿಗಳಿದ್ವು. ನಾನು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಚಿಕ್ಕ ಲೈಫಲ್ಲಿ ನಾವು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿವಿ, ಆದರೆ ಈ ಲೈಫಲ್ಲಿ ಮಾಡಬೇಕು ಅಂದರೆ ಆಗಲ್ಲ, ಅದೇ ಸ್ವಲ್ಪ ಬೇಜಾರು. ಹಾಗೆ ಪಕ್ಕದಲ್ಲಿ ನೋಡಿದರೆ ದೀಪ ಹಚ್ತಾ ಇದ್ವು. ಹಾಗೆ ಈ ಕಡೆ ನೋಡಿದರೆ ಜನಸಾಗರ. ಇಲ್ಲಿ ಅಣ್ಣಗೂ ಅಕ್ಕಗೂ ಹಾಯ್ ಅನ್ಕೊಂಡ್ಬಿಟ್ಟು ದೇವ್ರ ದರ್ಶನಕ್ಕೆ ನಾವು ಹೋಗ್ತೇನೆ ಗೈಸ್. ನೀವು ಕೂಡ ಬನ್ನಿ, ದೇವ್ರ ದರ್ಶನ ಮಾಡೋಣ ಅಂತ.
ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ದಂಗೆ ನನ್ನ ತಮ್ಮ ಎಲ್ಲ ಸಿಕ್ಬಿಟ್ರು. ಯಾಕಂದರೆ ನಾನೇ ಕಾಲ್ ಮಾಡಿ ಕಳಿಸ್ಬಿಟ್ಟಿದ್ದೆ. ಯಾಕಂದರೆ ಇವ್ರ ಟೀಮಿಂದ ನಾನು ಮಿಸ್ ಆಗಿದ್ದೆ, ಅದೇ ಭಯ ಆಗಿತ್ತು. ಹಾಗೆ ಅಲ್ಲಿಂದ ಇಲ್ಲಿ ಬರ್ತೇನೆ, ದೊಡ್ಡದಾಗಿ ಜನ ಸಾಗರ ಇದೆ, ಒಂದು ಸಮುದ್ರ ಬಂದು ಸಿಕ್ಕಾಕೊಂಡಂಗೆ ಆಗಿದೆ. ಯಾಕೆಂದರೆ ಊಟಕ್ಕೆ ಪ್ರಸಾದ ಇತ್ತು. ಹಾಗಾಗಿ ನಾ ಪ್ರಸಾದ ನೀಸ್ಕೊಂಡ್ ಬರೋಷ್ಟೊತ್ತಿಗೆ ನನ್ನ ಎಲ್ಲ ತಮ್ಮ ಮಿಸ್ ಆಗ್ಬಿಟ್ಟಿದ್ದೆ ಮತ್ತೊಂದು ಸಾರಿ. ಅದಕ್ಕೋಸ್ಕರ ನಾನು ಸಣ್ಣ ತಮ್ಮ ಒಬ್ಬನ ತಮ್ಮ ಸಿಕ್ಕ, ಅದೇ ಖುಷಿಯಾಗಿ ಊಟ ಮಾಡ್ಕೊಂಡು ಬಂದೆ. ಬರ್ತಿದ್ದಂಗೆ ಪರಿಚಯ ಹುಡುಗರು ವಿಡಿಯೋ ಮಾಡು, ಫೋಟೋ ತೆಗಿ ಅಂತ ನಿಂತ್ಕೊಂಡ್ಬಿಟ್ರು ಗೈಸ್. ನನ್ನ ಕೈಯಿಂದ ಅರೆಸ್ಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಮುಂದ್ಗಡೆ ನನ್ನ ಹಳೆ ಕ್ಲಾಸ್ಮೇಟ್ ಸ್ಟೂಡೆಂಟ್ ಎಲ್ಲ ಸಿಕ್ಬಿಟ್ರು. ಅವ್ರ ಫೋಟೋ ತಗೊಂಡು ಎಂಜಾಯ್ಮೆಂಟ್ ಮಾಡಿದ್ರು ಗೈಸ್. ಹಾಗೆ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಪ್ರೋಗ್ರಾಮಿಗೆ ನಾವು ಹೋಗ್ತೇವೆ, ನೀವು ಕೂಡ ಬನ್ನಿ ಗೈಸ್, ಪ್ರೋಗ್ರಾಮ್ ನೋಡೋಣ. ಸ್ವಲ್ಪ ಹೊತ್ತು ಪ್ರೋಗ್ರಾಮ್ ನೋಡ್ಕೊಂಡ್ಬಿಟ್ಟು ಮನೆ ಕಡೆ ಹೊಂಟಿ ಗೈಸ್. ಯಾಕೆಂದರೆ ಮನೇಲಿ ಅಮ್ಮ ಇರ್ತಾರೆ, ಲೇಟ್ ಆದ್ರೆ ಪಕ್ಕ ಬೈತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಭಯ ಇತ್ತು. ಹಾಗಾಗಿ ಮನೆ ಕಡೆ ಹೊಂಟ್ವಿ. ಏನಂದರೆ ಗೈಸ್, ತುಂಬ ಕೆಲವೊಂದು ದಿನ ಆಯಿತು ಗೈಸ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಹಾಗಾಗಿ ತುಂಬ ಜನ ಮೆಸೇಜ್ ಮಾಡಿರಿ, ಕಾಲ್ ಮಾಡಿರಿ, ಸಿಕ್ಕಲ್ಲಿ ಕೇಳಿರಿ ಗೈಸ್. ನಂದು ಮೊಬೈಲ್ ಸಿಸ್ಟಮ್ ಪ್ರಾಬ್ಲಮ್ ಆಗಿದೆ, ಅದಕ್ಕಾಗಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ. ನನ್ನಿಂದ ಏನಾದ್ರು ತಪ್ಪಾದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಗೈಸ್. ಇನ್ಮೇಲೆ ನನ್ನ ಕೈಯಿಂದ ಆದಷ್ಟು ಬ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೇನೆ guys. Next vlog, next meet you. Tata, bye bye.